ಹಾಯ್, ಇವಾಗ ಟೈಮ್ ಬಂದು ಇನ್ನೇನು ಎರಡು ಮುಕ್ಕಾಲಾಯಿತು. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತು ಹತ್ತು ಡೇಟು, ಸೋಮವಾರ. ಇವತ್ತು ಇವತ್ತು ಸ್ಯಾಲ್ರಿ ಡೇ, ಹಾಗಾಗಿ ಎಲ್ಲ ಸ್ಯಾಲ್ರಿ ಪ್ರೊಸೆಸ್ ಮಾಡಬೇಕಲ್ವ ಎಲ್ರಿಗೂ. ಹಾಗಾಗಿ ಅದೆಲ್ಲ ಕೌಂಟ್ ಮಾಡಿ ಮಧ್ಯಾಹ್ನ ತನಕ ಅದೇ ಆಯಿತು. ಹಾಗಾಗಿ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇನ್ನೂ ಮನೆಗೆ ಹೋಗಿಲ್ಲ ಊಟಕ್ಕೆ. ಹಾಗೆ ಇವಾಗ ಸ್ವಲ್ಪ ಲೇಟಾಗಿ ಹೋಗೋಣ, ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ವ, ಹಾಗೆ ಒಂದು ಸ್ವಲ್ಪ ಲೇಟಾಗಿ ಹೋಗೋಣ ಅಂದ್ಬಿಟ್ಟು ಹಾಗೆ ಇದ್ದೀನಿ. ನೋಡೋಣ, ಒಂದು ಮೂರು ಮೂರು ಕಾಲು ಹಾಗೆ ಹೋಗೋಣ ಅಂತ. ಮೂರು ಗಂಟೆ ಆಗಿಲ್ಲ ಇನ್ನು, ಇನ್ನು ಎರಡು ಮುಕ್ಕಾಲು, ಟೂ ಫಾರ್ಟಿ ಏನಾಗಿದೆ ಅಷ್ಟೇ. ಹಾಗೆ ಇವತ್ತು ಲೀವ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಮತ್ತು ಸ್ಯಾಲ್ರಿ ಡೇ ಅಲ್ವಾ, ಹಾಗಾಗಿ ಲೀವ್ ಹಾಕ್ಕೊಳ್ಳೋಕ್ಕಾಗಿಲ್ಲ. ನಾಳೆ ಹಾಕ್ಕೋಬೇಕು ಲೀವ್ನ. ನಾಳೆ ಸ್ವಲ್ಪ ಕನಕಪುರ ಹೋಗಬೇಕು, ಸ್ವಲ್ಪ ಪಾರ್ಲರ್ಗೆ ಹೋಗೋದಿದೆ. ಹಾಗಾಗಿ ಹೇ ಸ್ವಲ್ಪ ಹೇರ್ಗೆ ಸ್ಪಾ ಮಾಡಿಸೋಣ ಅಂತ ಹೋಗೋದಿದೆ, ಅದಕ್ಕೋಸ್ಕರ ನಾಳೆ ಲೀವ್ ಹಾಕ್ಕೋಬೇಕು. ಇವತ್ತು ಗಿರಿ ಲೀವ್ ಹಾಕು, ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ರು. ಅವ್ರು ಹೇಳಿದ್ದೆ ಇನ್ನೇನು ನನ್ನ ಡ್ಯೂಟಿ ಬರೋ ಟೈಮಲ್ಲಿ ಅವ್ರು ಹೇಳಿದ್ದು. ಮತ್ತು ಬೇಡ, ಮತ್ತು ನಾನು ಲೀವ್ ಬೇಕು ಅಂತ ನೈಟೇ ಕಾಲ್ ಮಾಡಿ ನಾನು ಹೇಳಿದರೆ ಆಗ್ತಿತ್ತು. ಇನ್ನೇನು ಡ್ಯೂಟಿ ಬರೋ ಟೈಮಲ್ಲಿ ಮತ್ತು ನಾನು ಬರಲ್ಲ ಅಂತ ಹೇಳಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು, ಮತ್ತು ಸ್ಯಾಲ್ರಿ ದಿನ ಬೇರೆ ಅಲ್ವಾ, ಹಾಗಾಗಿ ಗಿರಿ ಗೌಡ್ಗೆರೆಗೆ ಹೋಗೋಣ ಅಂತ ಹೇಳಿದ್ರು. ಅಮ್ಮ ಹೋಗಿದ್ದಾರೆ ಮತ್ತು ಗಿರಿ ಇಬ್ಬರು ಹೋಗಿದ್ದಾರೆ. ನನಗೂ ಬಾ ಅಂತ ಹೇಳಿದ್ರು ಗಿರಿ. ನನಗೆ ಈ ಥರ ಆಯಿತು, ಹೋಗೋಣ ಅಂದರೆ ನಾನು ಬರೋ ಟೈಮಲ್ಲಿ ಹೇಳಿದ್ರು, ಮತ್ತು ಆಗಲ್ಲ ಅಂದ್ಬಿಟ್ಟು. ಹಾಗಾಗಿ ನೀನೇ ನೀವೇ ಹೋಗಿ ಬನ್ನಿ ಅಂತ ಹೇಳಿದೆ. ಹಾಗೆ ಮತ್ತೆ ಅಲ್ಲಿ ಎಲ್ಲ ವೀಡಿಯೋಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ಅದು ಏನು ವೀಡಿಯೋ ಮಾಡ್ಕೊಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ವೀಡಿಯೋ ಮಾಡ್ಕೊಬರೋಕ್ಕೆ ಹೇಳಿದ್ದೀನಿ. ಚೆನ್ನಾಗಿದೆ ಅಲ್ಲಿ ಟೆಂಪಲ್ಲು, ಮತ್ತು ಪವರ್ಫುಲ್ಲು ದೇವರು ಚಾಮುಂಡೇಶ್ವರಿ ಏನೋ ಟೆಂಪಲ್ಲು. ನಾನು ನಾನು ಯಾವತ್ತೂ ಹೋಗಿಲ್ಲ, ಬಟ್ ವೀಡಿಯೋಗಳಲ್ಲೆಲ್ಲ ನೋಡಿದ್ದೀನಿ. ತುಂಬ ಜನ ಹೋಗೋದನ್ನೆಲ್ಲ ಹೇಳಿದ್ದಾರೆ, ಬಟ್ ಕೇಳಿದ್ದೀನಿ, ನೋಡಿದ್ದೀನಿ ಯೂಟ್ಯೂಬಲ್ಲಿ ಮತ್ತು ರೀಲ್ಸಲ್ಲೆಲ್ಲ ನೋಡಿದ್ದೀನಿ. ಅದಕ್ಕೆ ಹೋಗೋಣ ಅಂದರೆ ಆಗಿಲ್ಲ ನನಗೆ ಇವತ್ತು. ಗಿರಿ ಹೋಗಿದ್ದಾರೆ ಅಲ್ವಾ, ವೀಡಿಯೋ ಮಾಡ್ಕೊಬರೋಕ್ಕೆ ಹೇಳಿದ್ದೀನಿ. ನೋಡೋಣ ಅವ್ರು ಏನು ವೀಡಿಯೋ ಮಾಡ್ಕೊಬರ್ತಾರೋ ಅಂತ. ವೀಡಿಯೋ ಮಾಡ್ಕೊಂಡು ಬಂದರೆ ನಾನು ಆ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತೀನಿ. ಮತ್ತು ನಾನು ಇವಾಗ ಮನೆಗೆ ಹೋಗಬೇಕು ಊಟಕ್ಕೆ. ಮನೆಗೆ ಹೋಗಿ ಸ್ವಲ್ಪ ಕೆಲಸ ಇದೆ, ಮನೆ ಕ್ಲೀನ್ ಮಾಡಿ ಬಂದಿಲ್ಲ, ಮತ್ತು ಬೆಳಗ್ಗೆ ಬರಬೇಕಾದ್ರೆ ಹೋಗಿ ಮನೆ ಕ್ಲೀನ್ ಮಾಡಿ ಬರಬೇಕು, ಹಾಗೆ ಊಟ ಮಾಡಿಕೊಂಡು ಬರಬೇಕು. ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಹಾಂ, ಇವನು ಏನು ಮೀಟಿಂಗ್ ತಗೋಂತ ಇಲ್ವಲ್ಲ?
ಇವನು
सैलरी आएगा तो ब्लैक पैंट, ब्लैक शर्ट और एक ब्लैक शू, कुछ भी शू पहन लेना, ठीक है। ब्लैक पहन सकते हैं, कुछ भी शू चाहिए। और एक मतलब एवरी डे, मतलब अ, हर दिन टेन दस बजे इधर आने का है, मीटिंग होगा दस बजे सब
सब
रोज डेली।
रोज एवरी डे दस बजे इधर आने का।
रोज एवरी डे।
और सैलरी कल होगा, सैलरी होने के बाद मेरे को परसों सबका ड्रेस चाहिए।
nine thirty meeting, ten
हाँ
ऐसे होगा तो आप लोग को बाहर छोड़ेगा ना।
o'clock काम है ना, इसलिए।
हाँ हम्म, क्या?
इधर सुनो, बाहर छोड़ेगा ना, बाहर छोड़ेगा ना, बाहर छोड़ोगे?
हाँ छोड़ेंगे सब।
ठीक है, ऐसे होगा तो एक दिन में पूरा सेटल हो जाएगा।
हाँ हाँ सबको छोड़ेंगे। तो सबका ड्रेस कल सैलरी होगा तो परसों लेके आ जाना सब, सबका ड्रेस, ठीक है, सब ड्रेस लेके आ जाना।
छोड़ेगा तो सेटल हो जाएगा, नहीं तो रुकेगा, बाद में कुछ मत।
हाँ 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 ठीक है, सबको छोड़ेंगे। समझ में आया सिद्धू?
आराम से भी थोड़ा कटिंग करना है।
हाँ
है
ट्रिमर एक लेना है,
वे तो
बोले ऐसे फिट उड़ा पर
ट्रिमर एक लेना है।
सेविंग वेविंग सब कर लेना अभी से, ठीक है। गेस्ट के पास जाता है ना तो ये सब नहीं लग सही नहीं लगता है गेस्ट को, थोड़ा क्लीन सेव करके जाएगा तो गेस्ट को अच्छा लगता है।
अच्छा है, क्यों अच्छा नहीं लगता है मेरे को।
मेरा है क्या दाढ़ी है रे?
हाँ तो लड़की है रे, इसलिए।
अरे तेरी को हार
तो समझ में आया क्या बोला?
आ गया,
हाँ क्या बोला बोल।
समझ में आ गया ना। वो सैलरी कल मिलेगा, वो परसों लेके आना पड़ेगा।
हाँ हाँ क्या क्या लेके आना पड़ेगा?
सारे देना पड़ेगा।
पैंट शू शर्ट परसों every day nine nine thirty को इधर मीटिंग होगा।
हाँ हो गया। और every हाँ मीटिंग होगा, ठीक है। और पूरा एट आवर ड्यूटी करना है सबको, समझ में आ गया?
हाँ
आठ घंटा ड्यूटी देना है कंपनी को।
हाँ,
हम्म, ठीक है, ठीक है। चाहिए अब मेरे को परसों से कोई एक्सक्यूज नहीं चाहिए जो मेरे को नहीं मिला, मैं नहीं जा पाया, ठीक है।
अभी कैसा
कल सैलरी होगा तो परसों लेके आ जाना। ए क्यों डिस्टर्ब कर रहा है रे?
वन डे में सबको वीक ऑफ मिलेगा।
हाँ
वन डे में एक दिन सबको छुट्टी मिलेगा।
ए नहीं नहीं नहीं, एक दिन में दो दो आदमी की
छुट्टी नहीं, ब्रेक में, ब्रेक में, ब्रेक में,
हम दो आदमी जाएंगे।
छुट्टी सब।
ब्रेक में, मैं ब्रेक में जाने को बोला।
ए ब्रेक में वो दो आवर लगेगा, वो,
ब्रेक में जाएंगे और
हम्म तो तीन आदमी को भेज देंगे, सबके लेके ले आ, आ जाएगा।
वो काम है इधर।
हाँ सबका पसंद पसंद तो उसका
वो एक एक छुट्टी छुट्टी डे दो दो आदमी छुट्टी ले लो।
क्या पसंद? शर्ट ये सब एक एक जैसे ही शर्ट होगा ना।
नहीं, जिसका पसंद है तू भी।
ಇವತ್ತೊಂದು ಹುಡುಗಂದು ಬರ್ತಡೇ ಇತ್ತು, ಹಾಗಾಗಿ ಕೇಕ್ ಕಟ್ ಮಾಡ್ಸೋಕ್ಕೋಸ್ಕರ ಕರೀತಾ ಇದ್ದಾರೆ. ನಾನು ಮನೆಗೆ ಹೋಗಬೇಕಿತ್ತು, ಆರು ಗಂಟೆ ಆರು ಕಾಲಾಗಿದೆ. ಅದಕ್ಕೆ ನನಗೂ ಹೋಗಬೇಡಿ ಹೋಗಬೇಡಿ ಅಂದ್ಬಿಟ್ಟು ಹೋಗೋಕೆ ಬಿಟ್ಟಿರಲಿಲ್ಲ. ಇವಾಗ ಕರೀತಾ ಇದ್ದಾರೆ ಬರ್ತಡೇ ಕೇಕ್ ಕಟ್ ಮಾಡೋಕ್ಕೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಮಟನ್ ಯಾಕೆ ಸಿಗಲ್ಲ?
ಸೋಮವಾರ
ವಾ,
ನಾನು ಟೆನ್ಷನ್ ಕೊಟ್ಟು ಬರ್ಕೊಂಬರೋಣ ಅಂತ ಹಂಗಂದೆ. ಮೇಡಮ್ ಕರೀತಿದ್ದಾರೆ ಬಾರ
ಹಾಂ, ಅವನ ಡ್ರೆಸ್ಸು ಬೇರೆದು ಹಾಕ್ಕೊಂಡಿಲ್ವಲ್ಲೋ. ಏನು ಎಲ್ಲರೂ ಸಭೆ ಸೇರ್ಬಿಟ್ಟಿದ್ದಾರೆ ಮತ್ತೆ.
ಅವ್ನ ಬಟ್ಟೆ ಬಟ್ಟೆ ಬೇರೆ. ಹ್ಞೂ ಹ್ಞೂ
ಫೋನ್ ವಿಡಿಯೋ ಕರ್ತಾ
इसमें नहीं, तेरा फोन में कर।
खाली रोडला फोटो की.
नहीं नहीं, वीडियो कॉल करेगा क्या? ना। बोल। जाला रे पहला।
ಎಲ್ಲರೂ ಮುಸ್ತಾಫ ಆಗ್ಬಿಟ್ಟಿದ್ದಾರೆ.
Mustafa.
Happy birthday to you.
चलो आजा, मेरा हाथ में खिला। मैं भी खिला। तू चलो चलो, पता है क्या खिलाएगा तू? मत लगा रे। हाँ।
ಇದೇನು ಜ್ಯೂಸಾ? ಏಯ್, ಏನು ಇಲ್ಲ, ಬರೀ ಸೌಟ್ ಅಷ್ಟೆ. ಸಾರಿ ಸಾರಿ, ಕಿಚನ್ ತೋರಿಸ್ಬಾರ್ದು.
ಹ್ಮ್.
ಕೊಟ್ಬಿಡ, ಹುಡುಗರು ತಿನ್ಕೊಳ್ಳಿ. ಪಾರ್ಟಿ ರಿಪನ್, ಪಾರ್ಟಿ ಪಾರ್ಟಿ ಇದೆ ಅದು.
हाँ ए अच्छा नहीं रे, कल का है वो, कल आपको कल करके खा लिया.
ಏಯ್ ಸೂಪರೇ. ಹ್ಮ್
हाँ,
<laughs>
अबे रगेदार चिल्ला रहे. ये मैडम.
ನಾಳೆ ಲೀವ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ನಾಳೆನೂ ಕೆಲಸ ಇದೆ, ಬರಲೇಬೇಕು ನಾನು. ನಾಳೆ ಲೀವ್ ತಗೊಳಕ್ಕಾಗಲ್ಲ. ನಾಳೆ ಲೀವ್ ತಗೊಳ್ಳೋಣ ಅಂದ್ಕೊಂಡಿದ್ದೆ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ನಾಡಿದ್ದು ಹಾಕ್ಕೊಳ್ಳೋಣ, ಇಲ್ಲ ಎರಡು ದಿನ ಒಟ್ಟಿಗೆ ಹಾಕ್ಕೊಳ್ಳೋಣ. ಯಾಕಂದರೆ ನಾನು ಈ ಮಂತಲ್ಲಿ ಒಂದೇ ವೀಕ್ ಆಫ್ ತೊಗೊಂಡಿರೋದು, ಇನ್ನು ಮೂರಿದೆ. ಹಾಗಾಗಿ ನೋಡೋಣ. ಇಲ್ಲ ನಾಡಿದ್ದು ತಗೊಳೋಕ್ಕಾಗಿಲ್ಲ ಅಂತ ಅಂದರೆ ಒಟ್ಟಿಗೆ ಒಂದು ಎರಡು ಮೂರು ರಜೆ ಹಾಕ್ಕೊಳ್ಳೋದು ಅಷ್ಟೇ. ಗಾಯ್ಸ್, ಇಷ್ಟೊತ್ತು ಲೈವ್ ಮಾಡ್ತಾಯಿದ್ವಿ ನಾನು ಮತ್ತು ಸುಮಾ ಅವರು. ಎಷ್ಟೊಂದು ಕಮೆಂಟ್ಸ್ ಬರ್ತಾಯಿತ್ತು. ಹಾಗೆ ಆವತ್ತು ಲೈವ್ ಮಾಡಿದವಾಗ ಸ್ವಲ್ಪ ಇಂಟರ್ನೆಟ್ ಇಶ್ಯೂ ಆಗಿಬಿಟ್ಟು ಎಂಡ್ ಆಗಿತ್ತು. ಹಾಗೆ ಇವತ್ತು ಒನ್ ಅವರ್ ಮಾಡಿದ್ದೀವಿ ಲೈವ್ನ, ತುಂಬ ಚೆನ್ನಾಗಿ ಬಂತು. ಹಾಗೆ ತುಂಬ ಖುಷಿ ಆಯಿತು. Thank you Suma ಅವರೇ ನನ್ನ ಇನ್ವೈಟ್ ಮಾಡಿದ್ದಕ್ಕೆ. ಹಾಗೆ ಇನ್ನು ಊಟ ಆಗಿಲ್ಲ, ಗಿರಿ ಆಚೆ ಹೋಗಿದ್ದಾರೆ, ಒಂದು ಬರ್ತಡೇ ಇದೆ ಅಂತ ಹೋಗಿದ್ದರು, ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಇವತ್ತು ಅವರಿಗೆ ಅಂದರೆ ಅಂಗಡಿ ಓಪನ್ ಮಾಡಲ್ಲ ಅಲ್ವಾ, ಇವತ್ತು ಗೌಡಗೆರೆ ಟೆಂಪಲ್ಗೆ ಹೋಗಿದ್ದರು. ಅಲ್ಲಿ ಏನೂ ವೀಡಿಯೋ ಮಾಡ್ಕೊಂಡು ಬಂದಿಲ್ಲ ಅವರು. ಏನಕ್ಕೆ ವೀಡಿಯೋ ಮಾಡ್ಕೊಂಡು ಬಂದಿಲ್ಲ ಅಂತ ಕೇಳಿದೆ. ಅದಕ್ಕೆ ಅವರು ನಾನು ನೀನು ಇಬ್ಬರು ಹೋದವಾಗ ಮಾಡ್ಕೊಳ್ಳೋಣ, ಅವರೆಲ್ಲ ಇದ್ರಲ್ವ, ಅದಕ್ಕೆ ನಾನು ಏನು ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ನೋಡಬೇಕು ಇನ್ನು ಯಾವ ಥರ ಹೋಗಬೇಕು. ನಾನು ಕೂಡ ಹೋಗಿಲ್ಲ ಅಲ್ಲಿಗೆ, ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಹೋಗೋಕ್ಕೆ ಆಗಿಲ್ಲ. ಅದಕ್ಕೆ ನೋಡಬೇಕು ಇನ್ನು ನೆಕ್ಸ್ಟು ಮತ್ತೆ ಹೋಗಬೇಕು ಗಿರಿನ ಕರ್ಕೊಂಡು ಗೌಡ್ಗೆರೆಗೆ. ತುಂಬ ಜನ ಹೇಳ್ತಾರೆ ಪವರ್ಫುಲ್ ದೇವರು ಅಂತ, ಹಾಗಾಗಿ ಹೋಗಬೇಕು. ಹಾಗಾಗಿ ಇವತ್ತು ಅವ್ರು ಹೋಗಿದ್ರಲ್ವ, ಇವಾಗ ಹೋಗ್ಬಿಟ್ಟು ಮತ್ತೆ ಅಲ್ಲೊಂದು ಬರ್ತಡೇ ಪಾರ್ಟಿ ಇದೆ ಅಂದ್ಬಿಟ್ಟು ಹೋಗಿದ್ರು. ಅದು ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಅಲ್ಲೇ ಬರಬೇಕಾದ್ರೆ ಆನ್ the way ಹೋಟೆಲಲ್ಲಿ ಏನಾದರೂ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಸೀರಿಯಲ್ ಕೂಡ ಬರ್ತಾ ಇದೆ ವಧು. ಹಾಗೆ ಆ ಸೀರಿಯಲ್ ಸ್ವಲ್ಪ ಬೋರಿಂಗ್ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಎರಡು ಶುಕ್ರವಾರ ಗುರುವಾರದಿಂದನೂ ನೋಡಿಲ್ಲ ನಾನು ಆ ಸೀರಿಯಲ್ನ, ಬೋರಿಂಗ್ ಅನ್ನಿಸ್ತಾ ಇದೆ ಅಂದ್ಬಿಟ್ಟು. ಹಾಗಾಗಿ ನಾನು ಜಾಸ್ತಿ ಸೀರಿಯಲ್ಗಳನ್ನ ನೋಡಲ್ಲ, ಜಾಸ್ತಿ ನಾನು ರೂಮ್ ಒಳಗಡೆ ಬಂದ್ಬಿಡ್ತೀನಿ. ಏನಾದರೂ ವೀಡಿಯೋ ನೋಡ್ತಾ ಅಥವಾ ರೀಲ್ಸ್ ನೋಡ್ತಾ ಯೂಟ್ಯೂಬ್ ವೀಡಿಯೋಸ್ ನೋಡ್ತಾ ಇರ್ತೀನಿ. ಯಾಕಂದರೆ ಅಷ್ಟೊಂದು ತಲೆಗೆ ಹಾಕ್ಕೊಳ್ಳಲ್ಲ ಸೀರಿಯಲ್ಗಳನ್ನ. ಯಾವ ಥರ ಒಂದಿನ ಮಿಸ್ ಆಯಿತು ಅಂದರೆ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ಜಸ್ಟ್ ಕಣ್ಣಾಡ್ಸೋ ಥರ ಈ ಥರ ನೋಡ್ತೀನಿ ಅಷ್ಟೇ. ಹಾಗೆ ಗಿರಿ ಬಂದಮೇಲೆ ಮತ್ತೆ ವ್ಲಾಗ್ನ ಮಾಡ್ತೀನಿ. ಡೈಲಿ ಇದೆ ಅಲ್ವಾ, ನಿಮಗೂ ಬೋರ್ ಹೊಡೆಸ್ಬಿಡ್ತೀನಿ. ಆಯಿತು, ಅವ್ರು ಬಂದಮೇಲೆ ಮಾಡ್ತೀನಿ. ನೋಡಿ ಗೈಸ್, ಹನ್ನೊಂದು ಗಂಟೆ ಆಯಿತು, ಇವಾಗ ಬರ್ತಾ ಇದ್ದಾರೆ ಗಿರಿ. ತೋರಿಸ್ತೀನಿ ಬನ್ನಿ. ಹ್ಞೂ ಹನ್ನೊಂದು ಕಾಲು ಬಂತು, ಇವಾಗ ಬಂದಿದ್ದಾರೆ. ಇಷ್ಟೋ ತನಕ ಎಲ್ಲಿಗೆ? ಹಾಂ, ಇಷ್ಟೋ ಗಂಟ? ಹಾಂ, ಈ ಕಡೆ ನಿಲ್ಲಿಸ್ಬೇಕು ತಾನೆ? ಹ್ಞೂ ಇಲ್ಲಿಗೆ ಹಾಕ್ತಾರೆ. ಗಾಡಿ ಹೀಗಿತ್ತು, ಕ್ರಾಸಾಗಿ ನಿಲ್ಲಿಸಿದ್ದೆ, ಈ ಮತ್ತೆ ಹೀಗೆ ಮಾಡಿದ್ದಾರೆ. ಕೀ ಬೇಕಂದರೆ ಮಾತು ಆಡಿಲ್ಲ. ಇಲ್ಲ ಗಾಡಿನೇ ಈ ಕಡೆಯಿಂದ ತೆಗೆದು ಈ ಕಡೆ ನಿಲ್ಲಿಸ್ಬಿಟ್ಟು ಇಲ್ಲಿ ಹಾಕ್ಬೋದಿತ್ತು ಕಾರು, ಬಟ್ ಅವರು ಇಲ್ಲಿ ಹಾಕ್ತಾರಂತೆ. ಬೆಳಗ್ಗೆ ಇಲ್ಲಿ ಬೀದಿ ತೊಳಿತಾರೆ, ಮಧ್ಯದಲ್ಲಿ ನಿಂತಂಗೆ ಆಗುತ್ತೆ. ಬನ್ನಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಬನ್ನಿ. ಹಾಂ ಸಾಕು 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 ಸಾಕು. ಏಯ್ ಮನೆ ಮುಂದಾದಂಗೆ ಆಗುತ್ತೆ. ಈ ಮನೆ ಮುಂದಾದಂಗೆ ಆಗುತ್ತೆ. ಅವು ಸ್ಕೂಟಿ ತೆಗೆದ್ಬಿಟ್ಟು ಇನ್ನೊಂಚೂರು ಹಿಂದೆ ನಿಲ್ಲಿಸು.
ಟಚ್ ಆಗುತ್ತಾ?
ಕೀ ಎತ್ಕೊ ಬರಲಾ?
ಟಚ್.
ಏ ಟಚ್ ಆಗುತ್ತೆ, ಹಿಂದೆ ಹೋಗ್ಬೇಡ.
ಹ್ಞೂ, ಎತ್ಕೊಂಡು ನಿಲ್ಲಿಸು, ಎತ್ಕೊಂಡು ನಿಲ್ಲಿಸು.
ಕೀ ಎತ್ಕೊ ಬರಲಾ? ಹ್ಞೂ ನಿಮ್ಮ ಗಾಡಿ ಎತ್ತಲ್ವಾ? ನಿಮ್ಮ ಗಾಡಿ ಎತ್ತಿದ್ರೆ ಸರಿ ಹೋಗೋದು ರೀ. ನಿಮ್ಮ ಗಾಡಿ ಎತ್ತಿದ್ರೆ ಸರಿ ಹೋಗ್ತಿತ್ತು. ನಿಮ್ಮ ಗಾಡಿ ಎತ್ತಿ. ಕಾರ್ ಗಲೀಜು ಮಾಡಿಬಿಟ್ಟಿದೆಲ್ಲ ಗಿರಿ. ಆ ಕಡೆ ಮುಂದೆ ಹಾಕಿ, ಆ ಕಡೆ ಹಾಕಿ.
ಬಿಡು
ನಿಧಾನ, ಟಚ್ ಮಾಡಿಬಿಟ್ಟಿರ ಆಮೇಲೆ.
ಬಿಡು, ಇಲ್ಲೇ ಇರಲಿ.
ಸಾಕಷ್ಟು.
ಹ್ಞೂ, ಗಾಡಿ ನಿನ್ನ ಗಾಡಿ ಹಿಂಗೆ ಹಾಕು ಹಿಂಗೆ ಸೈಡ್ಗೆ.
ಅವ್ರ ಮನೆ ಕಾರ್ ಹೋಗ್ಬೇಕಾದ್ರೆ ಆಮೇಲೆ ಅವ್ರ ಮನೆ ಕಾರ್ ಹೋಗ್ಬೇಕಾದ್ರೆ ಆ ಕಡೆಯಿಂದ ಹೋಗ್ತಾರೆ ಬಿಡು. ಲೈಟ್ ಆಫ್ ಮಾಡಿ, ಒಳಗಡೆ ಲೈಟ್ ಆಫ್ ಮಾಡಿ. ಅಲ್ಲಿ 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 ಅಲ್ಲಿದೆಯಲ್ಲ.
ಅದು ಆಫ್ ಆಯ್ತಾ ಬಿಡು,
ಇಲ್ಲ ಆಫ್ ಆಗಲ್ಲ.
ಡೋರ್ ಕ್ಲೋಸ್ ಆದಮೇಲೆ.
ಹ್ಞೂ ಆಫ್ ಆಗಲ್ಲ, ಬೇಕಾದ್ರೆ ಮಾಡಿ.
ಯಾರು ಇವಾಗ? ಹಾಂ, ಯಾರು? ಹಾಂ, ಚೆಲ್ಬೇಡಿ. ಯಾರವರು
ಗೊತ್ತಿಲ್ಲ.
ಗೊತ್ತಿಲ್ಲ? ಫೋನ್ ಮಾಡಿದ್ದು ಯಾರು ಗೊತ್ತಿಲ್ವಾ? ಏನೇನು ಮಾಡಿದ್ರು? ಹ್ಞೂ, ಏನೇನು ಮಾಡಿದ್ರು ಊಟಕ್ಕೆ? ಹ್ಞೂ, ಏನೇನು ಮಾಡಿದ್ರು ರೀ? ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ಏ ಬಿತ್ಕೋ.
ನನ್ಗೆ ಯಾಕೆ ಬೈತೀಯ? ನೋಡಿ ಗಾಯ್ಸ್, ನಂಗೆ ಹೆಂಗೆ ಬೈತಾರೆ.
ಹುಚ್ಚು ಹಿಡ್ದೈತೆ ಅವಳಿಗೆ. ಪ್ರತಿ ನೋಡ್ಬೇಡ.
ಹೊಟ್ಟೆ ಪೂರ್ತಿ ತಿನ್ಕೊ ಬಂದವ್ರೆ ಮಟನ್ನ ಬರ್ತಡೇಗೆ ಹೋಗ್ಬಿಟ್ಟು, ಅದಕ್ಕೆ ಹಂಗೆ ಆಡಿಸ್ತಾ ಇದೆ. ಆಹಾ, ಇವಾಗ ಟೈಮ್ ಎಷ್ಟು? ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲಿಗೆ ಬಂತು. ನಾಡ್ಕ ನಾಡ್ಕೋಕೇನು ಕಡಿಮೆ ಇಲ್ಲ ನೀನು. ಓಕೆ ಗಾಯ್ಸ್, ಇವತ್ತಿನ ಈ ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿದ್ದೆ ಬರ್ತಾ ಇದೆ, ಇನ್ನೇನು ಹನ್ನೊಂದು ಮುಕ್ಕಾಲಾಯಿತು, ಇನ್ನೂ ಮಲಗಿಲ್ಲ. ನಾಳೆ ಲೀವ್ ಹಾಕ್ಕೊಳ್ಳಲ್ಲ ಅಂತ ಹೇಳಿದ್ದೆ, ಬಟ್ ಲೀವ್ ಹಾಕ್ಕೋತಾ ಇದ್ದೀನಿ. ನಾಳೆ ಏನೇನು ಮಾಡ್ತೀನಿ ಅಂತ ನಾಳಿನ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ಬಾಯ್ ಹೇಳ್ರಿ, ಬಾಯ್ ಹೇಳ್ರಿ, ಬಾಯ್ ಹೇಳ್ರಿ. <laughs> ಬಾಯ್ ಬಾಯ್.